ಮಂಡ್ಯ ತಾಲೂಕಿನ ಬೇಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದ್ವಾರಕನಗರದಲ್ಲಿ ಸೆಸ್ಕ್ ವತಿಯಿಂದ ಸ್ಥಾಪಿಸಲು ಮುಂದಾಗಿರುವ ಅರವತ್ತಾರು ಹನ್ನೊಂದು ಕೆವಿ ಸಾಮರ್ಥ್ಯದ ವಿದ್ಯುತ್ ಉಪಕೇಂದ್ರವನ್ನು ನಗರ ಭಾಗದಿಂದ ಹೊರಕ್ಕೆ ಸ್ಥಳಾಂತರಿಸಬೇಕು ಎಂದು ದ್ವಾರಕನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಚ್ಎಂ ಬಸವರಾಜು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದ್ವಾರಕನಗರದಲ್ಲಿ ಹಾದು ಹೋಗಿರುವ ಅರವತ್ತಾರು ಕೆವಿ ವಿದ್ಯುತ್ ಮಾರ್ಗದ ಕೆಳಭಾಗದ ಸ್ಥಳವು ಬಡಾವಣೆಯ ಉದ್ಯಾನಕ್ಕಾಗಿ ಮೀಸಲಿಡಲಾಗಿದೆ. ಇಲ್ಲಿ ಬಡಾವಣೆಯ ಮಕ್ಕಳ ಆಟೋಟ ಚಟುವಟಿಕೆಗಳಿಗೆ, ಬಡಾವಣೆಯ ಜನರ ಸಮುದಾಯ ಕಾರ್ಯಕ್ರಮಗಳಿಗೆ ಸದ್ಬಳಕೆಯಾಗಲಿದೆ ಎಂದರು. ಈ ಸ್ಥಳವು ಸಿಎ ನಿವೇಶನ ಅಥವಾ ಬೇರಾವುದೇ ಮೈದಾನ ಆಗಿರುವುದಿಲ್ಲ. ಬಡಾವಣೆ ರಚನೆಯ ವಿನ್ಯಾಸ ನಕ್ಷೆಯಲ್ಲೂ ಉದ್ಯಾನ ಎಂದೇ ಗುರುತಿಸಲಾಗಿದೆ. ಇಲ್ಲಿ ಅಪಾಯಕಾರಿ ವಿದ್ಯುತ್ ಉಪಕೇಂದ್ರ ಸ್ಥಾಪಿಸುವುದು ಸೂಕ್ತವಲ್ಲ ಎಂದು ವಿರೋಧ ವ್ಯಕ್ತಪಡಿಸಿದರು.
ಈಗಾಗಲೇ ಡಿ ಸಿ ಅವರಿಗೆ, ಸಿ ಇ ಒ ಅವ್ರಿಗೆ, ಸಚ ಇದಕ್ಕೆ ಎಮ್ ಎಲ್ ಎ ಸಾಹೇಬರಿಗೆ ಮತ್ತು ತಾಲೂಕು ಪಂಚಾಯತಿಗೆ, ಗ್ರಾಮ ಪಂಚಾಯತಿಗೆ ಮನವಿಯನ್ನು ಮೇ ತಿಂಗಳಲ್ಲಿ ಕೊಟ್ಟಿದ್ದೇವೆ. ಅವರು ಡಿ ಸಿ ಅವರು ಸಿ ಇ ಒಗೆ ಬರೆದಿದ್ದಾರೆ, ಸಿ ಇ ಒ ಅವರು ತಾಲೂಕು ಪಂಚಾಯತಿಗೆ ಬರೆದಿದ್ದಾರೆ, ತಾಲೂಕು ಪಂಚಾಯತಿಯವರು ಗ್ರಾಮ ಪಂಚಾಯತಿಗೆ ಬರೆದಿದ್ದಾರೆ ಪತ್ರಗಳನ್ನು. ಅದು ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಈಗ ನಮ್ಮ ಗ್ರಾಮ ಪಂಚಾಯತ್ ನಮ್ಮ ಬಡಾವಣೆ ವತಿಯಿಂದ ಮಂಡ್ಯ ತಾಲೂಕು ಬೇಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ದ್ವಾರಕನಗರದ ನಿವಾಸಿಗಳಾದ ನಾವು ನಿಮ್ಮಲ್ಲಿ ಬಹುಮುಖ್ಯವಾದ ಮನವಿಯನ್ನು ಮಾಡುತ್ತಿದ್ದೇವೆ. ದ್ವಾರಕನಗರದಲ್ಲಿ ಹಾದು ಹೋಗಿರುವ ಅರವತ್ತಾರು ಕೆ ವಿ ಕಿಲೋವ್ಯಾಟ್ಸ್ ವಿದ್ಯುತ್ ಮಾರ್ಗದ ಕೆಳಗಿನ ಪ್ರದೇಶವನ್ನು ಪಾರ್ಕ್ಕಾಗಿ ಮೀಸಲಿರಿಸಲಾಗಿದೆ. ನಮ್ಮ ಬಡಾವಣೆಯ ಮಕ್ಕಳು ಆಟೋಟಗಳನ್ನು ಆಡಲು, ಬಡಾವಣೆಯ ಜನರು ನಡೆಸುವ ಸಮುದಾಯ ಕಾರ್ಯಕ್ರಮಗಳಿಗೆ ಈ ಪಾರ್ಕ್ ಹೆಚ್ಚು ಸದ್ಬಳಕೆಯಾಗುತ್ತದೆ. ಆದ್ದರಿಂದ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಸೆಸ್ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ದ್ವಾರಕಾನಗರದಲ್ಲಿ ಪಾರ್ಕ್ಕಾಗಿ ಮೀಸಲಿಟ್ಟಿರುವ ಜಾಗವನ್ನು ಅರವತ್ತಾರು ಬಾರ್ ಹನ್ನೊಂದು ಕೆ ವಿ ಸಾಮರ್ಥ್ಯದ ವಿದ್ಯುತ್ ಉಪಕೇಂದ್ರ ಸ್ಥಾಪನೆಗಾಗಿ ಕೋರಿ ನಿಮಗೆ ಪತ್ರವನ್ನು ಬರೆದಿದ್ದಾರೆ. ಈ ಪತ್ರದಲ್ಲಿ ಪಾರ್ಕ್ ಜಾಗವನ್ನು ಸಿ ಎ ಮೈದಾನ ಎಂದು ನಮೂದಿಸಿದ್ದಾರೆ. ಆದರೆ ವಾಸ್ತವಿಕವಾಗಿ ಇದು ಸಿ ಎ ನಿವೇಶನ ಅಲ್ಲ, ಬೇರೆ ಯಾವುದೇ ಮೈದಾನ ಆಗಿರುವುದಿಲ್ಲ. ನಮ್ಮ ಬಡಾವಣೆಯ ರಚನೆಯ ವಿನ್ಯಾಸ ನಕ್ಷೆಯಲ್ಲಿ ಉದ್ಯಾನದ ಪಾರ್ಕು, ಈ ಬಡಾವಣೆಯ ಪಾರ್ಕು ಅಂತೇಳಿ ಗುರುತಿಸಲಾಗಿದೆ. ಅದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. ಜೊತೆಗೆ ಬಡಾವಣೆಯ ನಿವಾಸಿಗಳಾದ ನಾವೆಲ್ಲರೂ ಇಲ್ಲಿ ನಿವೇಶನನ ಖರೀದಿಸುವಾಗ ವಾರ್ಡ್ ಪಾರ್ಕ್ ಇದೆ ಎಂದು ಕಾರಣದಿಂದಲೇ ನಿವೇಶನವನ್ನು ಖರೀದಿ ಮಾಡಿದ್ದೇವೆ. ಆದರೆ ಈಗ ಈ ಪಾರ್ಕ್ ಜಾಗವನ್ನು ಅಪಾಯಕಾರಿ ವಿದ್ಯುತ್ ಉಪಕೇಂದ್ರಕ್ಕೆ ಕೊಡುವುದನ್ನು ನಾವು ತೀವ್ರವಾಗಿ ವಿರೋಧಿಸುತ್ತೇವೆ. ಜನವಸತಿ ಪ್ರದೇಶದ ನಡುವೆಯೇ ಅರವತ್ತಾರು ಬಾರ್ ಹನ್ನೊಂದು ಕೆ ವಿ ಸಾಮರ್ಥ್ಯದ ವಿದ್ಯುತ್ ಉಪಕೇಂದ್ರವನ್ನು ಸ್ಥಾಪಿಸಿರುವುದು ಎಷ್ಟು ಸರಿ? ಇದು ಅಪಾಯಕಾರಿ ಅಲ್ಲವೇ? ಹಾಗಾದರೆ ನಮ್ಮ ಬಡಾವಣೆಯ ನಡುವೆಯೇ ಹನ್ನೊಂದು ಕೆ ವಿ ಮಾರ್ಗದ ವಿದ್ಯುತ್ ಲೈನ್ ಹಾದು.
ಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕರಾದ ದಾಸಯ್ಯ, ಚಂದ್ರೇಗೌಡ, ಸದಸ್ಯೆ ಕರುಣಾ, ಹೊರವಲಯ ಒಕ್ಕೂಟದ ಅಧ್ಯಕ್ಷ ಎಚ್ಆರ್ ಅಶೋಕ್ ಇದ್ದರು.